ಅಂತ ಈಗ Pendrive ಟೀಸರ್ನ ನೋಡಿದ್ವಿ. ಆ ಪೆನ್ ಡ್ರೈವ್ನಲ್ಲಿ ಏನಿಲ್ಲ ಏನೇನಿದೆ ಅನ್ನೋದು ನಮಗೆಲ್ಲ ಕುತೂಹಲ ಇದೆ. ಈ ಕುತೂಹಲ ಡೇವಿಡ್ ಆಗೋ ಆದಷ್ಟು ಬೇಗ ಚಿತ್ರವನ್ನು ಬಿಡುಗಡೆ ಮಾಡಲಿ, ನಾವೆಲ್ಲರೂ ನೋಡೋಣ, ಅದ್ರಲ್ಲಿ ಏನಿದೆ ಏನಿಲ್ಲ ಅನ್ನೋದು ಗೊತ್ತಾಗುತ್ತೆ. ಈಗಾಗಲೇ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ Pendrive ಹಗರಣ ಜೇಬಲ್ ಇಟ್ಕೊಂಡು ಹೋದವರು ಭಾಳ ಜನ ಇದ್ದಾರೆ. ಅದೇ ರೀತಿ ಈ ಒಂದು Pendrive ಲಾಸ್ಟ್ ಇಪ್ಪತ್ನಾಲ್ಕು ಹೇಗೆ ಸೌಂಡ್ ಮಾಡ್ತಾ ಈ ವರ್ಷನೂ ಅದೇ ಥರ ಸೌಂಡ್ ಮಾಡಲಿ. ನಿರ್ಮಾಪಕರು ಜೇಬ್ ತುಂಬ ಕಾಸು ಇಟ್ಕೊಂಡು ಕಾಸು ಇಟ್ಕೊಂಡು ಓಡಾಡೋ ಅಂತ ಒಂದು ಒಂದು ಅವಕಾಶ ಸಿಗಲಿ ಅಂತ ಕೇಳ್ಕೊಡ್ತೀನಿ. ಸೂಟ್ ಕೇಸ್ ಸೂಟ್ ಕೇಸ್ ಇಟ್ಕೊಂಡು ಓಡೋಕೆ ಬ್ಯಾಂಕ್ ಅಕೌಂಟು ಕೂಡ ತುಂಬಿರಬೇಕು. ಹಾಗೆ ಈ ಒಂದು ಚಿತ್ರ ನಟಿಸಿರುವಂಥ ಎಲ್ಲ ಕಲಾವಿದರು ಅವರವರ ಒಂದು ಅನುಭವಗಳನ್ನ ಹೇಳ್ಕೊಂಡ್ರು. ಭಾಳ ಚೆನ್ನಾಗಿದೆ ಅನುಭವಗಳು, ಭಾಳ ಚೆನ್ನಾಗಿ ನಟಿಸಿದ್ದಾರೆ ಅಂತ ಹೇಳ್ಬಿಟ್ಟು ಈ ಟೀಸರ್ ನೋಡಿದ್ರೆ ಗೊತ್ತಾಗುತ್ತೆ. ಕೃಷ್ಣ ಯಾರು, ರುಕ್ಮಿಣಿ ಯಾರು, ರಾಧಾ ಯಾರು ಅನ್ನೋದು ಇದರಲ್ಲಿ ಗೊತ್ತಾಗ್ತಾ ಇದೆ. ಹಾಗೆ ಈ ಒಂದು ಚಿತ್ರದ ನಿರ್ದೇಶಕ ಡೇವಿಡ್, ಇವರು ಡೇವಿಡ್ ನಿರ್ದೇಶಕರಾಗ್ತಾರೆ ಅಂತ ನಾನು ಅಂದ್ಕೊಂಡಿಲ್ಲ. ಅವರು ನಿರ್ಮಾಪಕರಾಗಿ ನಾನು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನೋಡಿದ್ದು. ಏನ್ರಿ ಡೇವಿಡ್, ಅವರು ನಿರ್ಮಾಪಕರಾಗಿ ನೋಡಿದ್ದು. ಒಂದು ಈಗ ಒಂದು ನಿರ್ದೇಶ ಬೇಲಿ ಹೂ ಅನ್ನೊಂದು ಅವಾರ್ಡ್ ಬಂದ ಬರುವಂಥ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಅವ್ರಿಗೂ ಅದು ಬಹಳ ಚೆನ್ನಾಗಿ ಮೂಡಿ ಬಂದಿದೆ, ಅದಕ್ಕೆ ಪ್ರಶಸ್ತಿ ಸಿಕ್ಕಿದೆ ಅವ್ರಿಗೆ. ಅದು ಈ ಒಂದು ಸಂದರ್ಭ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಬೇಲಿ ಹೂವು ಸಾರಿ. ಹಾಗೆ ಈ ಚಿತ್ರನೂ ಕೂಡ Pendrive ಭಾಳ ಚೆನ್ನಾಗಿ ಮಾಡಿರ್ತಾರೆ ಅಂತ ನಂಬಿಕೆ ನಮಗೂ ಇದೆ. ಈ ಚಿತ್ರದಲ್ಲಿ ನಿರ್ಮಾಪಕರಾದಂಥ ವೆಂಕಟೇಶ್ವರು ನನಗೆ ಭಾಳ ಆತ್ಮೀಯರು. ಅವರು ಕೂಡ ಅವಾಗವಾಗ ಸದಾ ನಗ್ತಿರ್ತಾರೆ, ಭಾಳ ಜಾಸ್ತಿ ಮಾತಾಡ್ತಿರ್ತಾರೆ. ನಮಗೆ ಫೋನ್ ಮಾಡಿದ್ರೆ ಮಿನಿಮಮ್ ಅರ್ಧ ಗಂಟೆ ಅವ್ರ ಜೊತೆ ಮಾತಾಡಬೇಕು, ಕಮ್ಮಿ ಮಾತಾಡೋಂಗಿಲ್ಲ. ಹಾಗೆ ಹನುಮಂತರಾಜವರು ಹೊಸದಾಗಿ ಚಿತ್ರಕ್ಕೆ ಚಿತ್ರರಂಗಕ್ಕೆ ಕಾ ಪಾದಾರ್ಪಣೆ ಮಾಡಿದ್ದಾರೆ. ಬರಬೇಕು. ನಿರ್ಮಾಪಕ ಬಂದವ್ರಿಗೆ ಯಾವಾಗಲೂ ಎರಡೆರಡು ಗುಂಡಿಗೆ ಇರ್ತದೆ. ಇಲ್ಲಿ ಚಿತ್ರವನ್ನು ಮಾಡಿದ ಮೇಲೆ ಎಲ್ಲ ರೀತಿ ಸಮಸ್ಯೆಗಳನ್ನ ಅನುಭವಿಸ್ಬೇಕಾಗತ್ತೆ. ಆ ಎಲ್ಲ ಎದುರಿಸುವಂತನೇ ನಿರ್ಮಾಪಕ. ಒಂದು ಗುಂಡಿಗೆ ಫೇಲ್ಯೂರ್ ಆದ್ರೆ ಇನ್ನೊಂದು ಗುಂಡಿಗೆ ಇದ್ದೇ ಇರ್ತದೆ. ಆದ್ರೆ ನಿರ್ಮಾಪಕ ಯಾವತ್ತೂ ಗಟ್ಟಿಗಾಗನ ಇರ್ತಾನೆ. ಆ ನಿರ್ಮಾಪಕರನ್ನ ಎಲ್ಲರೂ ಎಲ್ಲರೂ ಸೇರ್ಬಿಟ್ಟು ಬೆಳೆಸ್ಬೇಕಾಗತ್ತೆ. ಸೊ ಈಗ ನಾನು ಯಾವಾಗಲೂ ಮಾಧ್ಯಮ ಮಿತ್ರರಲ್ಲೊಂದು ಮನವಿ ಮಾಡ್ಕೊಳ್ತಾ ಇರ್ತೀನಿ, ನೀವು ದಯವಿಟ್ಟು ಬೇರೆ ಭಾಷೆಗಳಿಗೆ ಜಾಸ್ತಿ ಪ್ರಚಾರ ಕೊಡಬೇಡಿ ನಮ್ಮ ಚಿತ್ರಗಳು ಬಿಡುಗಡೆ ಆಗೋ ಟೈಮಲ್ಲಿ. ದಯವಿಟ್ಟು ಕನ್ನಡ ಚಿತ್ರಗಳನ್ನ ನೀವು ಕೂಡ ಕನ್ನಡ ಚಿತ್ರಮಂದಿರದಲ್ಲಿ ನೋಡಿ ಕನ್ನಡ ಚಿತ್ರಗಳನ್ನ ಬೆಳೆಸಿ ಅಂತ ಹೇಳ್ಬಿಟ್ಟು ತಾವು ಕೂಡ ಮಾಧ್ಯಮದವರು ಕೂಡ ಸಪೋರ್ಟ್ ಮಾಡ್ಬೇಕು. ಎಲ್ಲ ಯಾಕೆ ನಾವೆಲ್ಲ ಕನ್ನಡಿಗರು, ನಮ್ಮ ಚಿತ್ರಗಳನ್ನ ನಾವೇ ಒಂದು ಪ್ರೋತ್ಸಾಹ ಕೊಡಲಿಲ್ಲ ಅಂದರೆ ಚಿತ್ರಗಳು ಹೇಗೆ ಬೆಳೀತವೆ? ಇಂಥ ಒಂದು ಸಂದರ್ಭದಲ್ಲೂ ಕೂಡ ಚಿತ್ರಗಳು ಸೋಲ್ತಾ ಇದೆ ಸಾಕಷ್ಟು. ಇತ್ತೀಚೆಗೆ ನಮಗೆ ಕೊರೋನಾ ಬಂದ ಮೇಲೆ ಚಿತ್ರರಂಗ ಬಹಳ ಕಷ್ಟವನ್ನು ನಾವು ಎದುರಿಸ್ತಾ ಇದ್ವಿ ಚಿತ್ರಗಳನ್ನು. ಯಾಕೆಂದರೆ ಈ ಪ್ಯಾನ್ ಇಂಡಿಯಾ ಬಂದಮೇಲೆ ಸೆಕೆಂಡ್ ಲೈನ್ ಥರ್ಡ್ ಲೈನ್ ಆರ್ಟಿಸ್ಟ್ಗಳಿಗೆ ಸ್ವಲ್ಪ ಮಾರ್ಕೆಟು ಕೂಡ ಇಲ್ಲ. ಅವೆಲ್ಲ ನಾವು ಬೆಳೆಸ್ಬೇಕಾಗಿದೆ. ಅದಕ್ಕೆ ಪತ್ರಿಮಾ ಮಾಧ್ಯಮದವ್ರು ನಮಗೆ ಸಹಕಾರ ಕೊಡಲೇಬೇಕಾಗುತ್ತೆ.
ನಾವು ನೋಡ್ತಾ ಇದ್ದೀವಿ, ಪ್ಯಾನ್ ಇಂಡಿಯಾ ಅಂತ ಬಂದಮೇಲೆ ಚಿತ್ರಗಳು ಭಾಳ ಬೇರೆ ಬೇರೆ ಚಿಕ್ಕ ಪುಟ್ಟ ಚಿತ್ರ ಆ ಕಲಾವಿದರುಗಳು ಅವರ ಬೆಳವಣಿಗೆ ಭಾಳ ಕುಂಠಿತವಾಗ್ತಾ ಇದೆ. ನಾವು ಮೊದಲು ನೋಡ್ತಾ ಎಂತೆಂಥವ್ರಿಗೆ ಎಲ್ರಿಗೂ ಆ ಒಂದು ಮಾರ್ಕೆಟ್ ಇರ್ತಿತ್ತು, ಅಂತ ಆ ಕಲಾವಿದರುಗಳೇ ಮಾರ್ಕೆಟ್ ಇಲ್ಲ. ನಮ್ಮ ಮುಖ್ಯ ಕಲಾವಿದರು ಕೂಡ ಅವ್ರನ್ನ ಬೆಳೆಸ್ಬೇಕಾಗಿದೆ, ಹೊಸದಾಗಿ ಬರ್ ಬರ್ತಕ್ಕಂಥ ಕಲಾವಿದರು ಕೂಡ ಬೆಳೆಸ್ಬೇಕಾಗಿದೆ. ಮುಖ್ಯ ಕಲಾವಿದರುಗಳು ಜಾಸ್ತಿ ಹೆಚ್ಚು ಹೆಚ್ಚು ಚಿತ್ರಗಳನ್ನು ಮಾಡಿದರೆ ಕನ್ನಡ ಚಿತ್ರ ಪ್ರೇಕ್ಷಕರು ಹೆಚ್ಚಾಯ್ತಾರೆ. ಹೆಚ್ಚಾದಾಗ ಅವರಲ್ಲೊಂದು ಒಂದು ಚಿತ್ರವನ್ನು ನೋಡಲೇಬೇಕು ಅನ್ನೋ ಭಾವನೆ ನಾವು ಮೂಡಿಸ್ಬೇಕಾಗಿದೆ. ಕಲಾವಿದರು ಕೂಡ ಮುಖ್ಯ ಕಲಾವಿದರು ಯಾರ ಮುಖ್ಯ ನಾಯಕ ನಟರುಗಳಿದ್ದಾರಲ್ಲ ಅವರು ಒಂದು ಚಿತ್ರರಂಗವನ್ನು ಬೆಳೆಸಲಿಕ್ಕೆ ಸಹಕಾರ ಕೊಡ್ಬೇಕು, ಮಾಡಬೇಕಾಗತ್ತೆ. ಹಿಂದೆ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಶ್ ಇನ್ನೂ ಸಾಕಷ್ಟು ನಾಯಕ ನಟ ನಾಯಕ ನಟರವ್ರ ಒಂದು ಕಮಿಟ್ಮೆಂಟ್ ಇತ್ತು. ಚಿತ್ರವನ್ನು ಬೆಳೆಸಬೇಕು, ನಾವು ಐದಾರು ಚಿತ್ರಗಳು ಮಾಡಬೇಕು, ಅವಾಗ ನಮ್ಮ ಬೇರೆ ಭಾಷೆಗಳು ಒಳಗಡೆ ಬರಬಾರ್ದು ಅಂತ ಆ ಥರ ಅವಾಗ ನೋಡ್ಕೊಳ್ತಾ ಇದ್ರು. ಇವಾಗಿದ್ದ ಆ ಒಂದು ನಟರುಗಳಲ್ಲಿ ಅವರು ಕೂಡ ಅದನ್ನೇ ಮಾಡಬೇಕು. ಬೇರೆ ಭಾಷೆ ಚಿತ್ರಗಳಿಗೆ ನಾವು ಬರ್ದಂಗೆ ಅವಕಾಶ ಮಾಡಿಕೊಡ್ಬಾರ್ದು. ನಾವೇನು ಅವ್ರು ಬರಬೇಡಿ ಅಂತ ಹೇಳಲ್ಲ, ಆದರೆ ನಾವೇ ನಮ್ಮ ಚಿತ್ರಗಳು ಹೆಚ್ಚೆಚ್ಚು ಚಿತ್ರಗಳನ್ನು ಮಾಡ್ತಿದ್ದಾಗ ಅವರಿಗೆ ಅವರಿಗೆ ಚಿತ್ರಮಂದಿರಗಳಿಗೆ ಅವಕಾಶಗಳು ಕಡಿಮೆ ಆಗುತ್ತೆ, ನಮ್ಮ ಕನ್ನಡ ಚಿತ್ರರಂಗ ಬೆಳೀತದೆ. ಸೊ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಹ ಒಂದು ಚಿತ್ರಗಳು ಇದ್ದ ಚಿತ್ರಗಳಿಗೆ ನಾವೆಲ್ಲರೂ ನಿಂತ್ಕೊಂಡು ಪ್ರೋತ್ಸಾಹ ಕೊಡೋಣ, ಬೆಳೆಸೋಣ. ನಾವು ಇವಾಗ ಡೇವಿಡ್ ಅವರು ಮತ್ತು ಅವರ ನಿರ್ಮಾಪಕರು ಸೇರಿ ಒಂದು ಚಿತ್ರವನ್ನು, ಅವ್ರ ಚಿತ್ರತಂಡ ಕಲಾವಿದರು ಸೇರಿ ಒಂದು ಒಳ್ಳೆಯ ಚಿತ್ರವನ್ನು ಮಾಡಿದ್ದಾರೆ. ಅದು ಕರಿ ಸುಬ್ಬಣ್ಣ ಮಹಾನಾಯಕರಾಗಿ ಹೊರಹೊಮ್ಮಿದ್ದಾರೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಆಯ್ತಾ, ಮಹಾನಾಯಕರಾಗಿ ಅವ್ರು ನೋಡಿದ್ವಿ. ಸೊ ಈಗ ಒಂದು ಚಿತ್ರ ಒಂದು ತಂಡಕ್ಕೆ ಒಳ್ಳೇದಾಗ್ಲಿ, ಈ ಒಂದು ಒಳ್ಳೇದಾಗ್ಲಿ. ಅವರು ಈ ಒಂದು ಚಿತ್ರವನ್ನ ಯಶಸ್ವಿ ಪ್ರದರ್ಶನ ಚಿತ್ರಮಂದಿರದಲ್ಲಿ ಕಾಣಬೇಕು ಅನ್ನೋ ಒಂದನ್ನ ಆ ಕೆಲಸವನ್ನ ಮಾಡಬೇಕಾಗತ್ತೆ. ಪ್ರಚಾರವನ್ನು ಮಾಡೋದ್ರ ಮುಖಾಂತರ ಎಲ್ರಿಗೂ ನಮಸ್ಕಾರ, ನಮಸ್ಕಾರ.
ಸರ್, ಮೊದಲು ನಿಮ್ಮ ಮೈಸೂರು ಚಿತ್ರವನ್ನು ಕರೆಸ್ಬಿಟ್ಟು ಚೇಂಬರಿಂದ ಕನ್ನಡ ಚಿತ್ರಗಳಿಗೆ ಥಿಯೇಟರ್ಗಳು ಕೊಡೋಕೆ ಹೇಳಿ ಸರ್.
ಹಾ ಹಾ ಅದು ಒಂದಿದೆ.
ಚೇಂಬರಲ್ಲಿ ಮಾಧ್ಯಮದವರು ಹೋಗಿ ಯಾರು ಪ್ರಚಾರ ಕೊಡ್ತಿಲ್ಲ.
ಪ್ರೈಮ್ ಟೇ ಪ್ರೈಮ್ ಶೋ.
ಪ್ರೆಸ್ ಮೀಟ್ ಕರೆದಾಗ ಹೋಗ್ತೀವಿ, ಮಾಧ್ಯಮಗೂ ಪ್ರಚಾರ ಕೊಡ್ತೀವಿ.
ಹೌದು ಹೌದು.
ನಿಮ್ಮಲ್ಲಿ ಚೇಂಬರ್ಗೆ ತುಂಬ ನ್ಯೂನತೆಗಳು, ಅದನ್ನು ಸರಿ ಮಾಡ್ಕೊಳ್ಳಿ ಸರ್.
ಅಲ್ಲ, ಚೂರು ನ್ಯೂನತೆ ಸರಿ ಮಾಡ್ತಾ ಇದೀವಣ್ಣ, ಆದ್ರೆ ಅವ್ರು ಮಾಡ್ತಿಲ್ಲ. ನೀವು ಅದಕ್ಕೆ ಸಹಕರಿಸ್ಬೇಕು, ಕೊಡಿ ಅಂತ ಹೇಳ್ಬೇಕು. ನೀವು ಕೂಡ ಕೊಡದೇ ಇದ್ದರೆ ಚಡಿ ಏಟ್ ಕೊಡಿ. ನೀವು ಪ್ರೆಸ್ದವ್ರನ್ನೇ ಪ್ರೆಸ್ದವ್ರು ಕೂಡ ಅದಕ್ಕೆ ನೀವು ಸಪೋರ್ಟ್ ಮಾಡ್ಬೇಕು ಅದಕ್ಕೆ.
ನಾವು ನಿಮ್ಮ ಕೈಯಿಂದ ಟೀಸರ್ ಬಿಡಿಸ್ಬೇಕು, ಬಿಡುಗಡೆ ಮಾಡ್ಬೇಕಣ್ಣ, ಬರಬೇಕು ಅಂತಂದಾಗ, ಇಲ್ಲ ಲೇಟ್ ಆಗುತ್ತೆ ನೀವು ಮಾಡ್ಕೊಡ್ರಪ್ಪ ಅಂದರು. ಇಲ್ಲ ನೀವು ಬರಲೇಬೇಕು ಅಂತ ಹೇಳಿದ್ಕೆ ಒಂದು ಹತ್ತು ನಿಮಿಷ ತಡವಾಯ್ತದೆ ಪರವಾಗಿಲ್ಲ ಅಂದರು. ನಮ್ ನಿಮ್ಗೆ ಕಾಯ್ತೀವಿ ಬನ್ನಿ ಅಂತಂದು ಅವ್ರು ಬಂದು ಬಿಡುಗಡೆ ಮಾಡಿದ್ರು. ತುಂಬ ಹೃದಯಪೂರ್ವಕ ವಂದನೆಗಳಣ್ಣ. ಈ ಸಿನಿಮಾನ ದಯವಿಟ್ಟು ಎಲ್ಲ ಕಲಾವಿದರು, ನಾನು kishanಗೆ ಈಗ ಆಲ್ರೆಡಿ ಹೇಳಿದ್ದೀನಿ, ನೀವು ಕನ್ನಡದ ಸಂಜಯ್ ದತ್ತ ಇರ್ತೀರ, ಒಳ್ಳೆ ಆ್ಯಕ್ಟ್ರು, ನೀವು ಚೆನ್ನಾಗಿರ್ತೀರ ಅಂತೇಳಿ ಸಿನಿಮಾ ನೋಡ್ಕೊಂಡು ಮಾಡಿ ಸರ್, ನಿಮ್ಗೆ ಒಳ್ಳೆ ಲೈಫ್ ಇದೆ. ನಮ್ಮ ಸಿನಿಮಾದಲ್ಲಿ ನಿಮ್ಗೆ ಒಳ್ಳೆ ದೊಡ್ಡ ರೋಲ್ ಕೊಟ್ಟಿದ್ದಾರೆ ಸೆಬಾಸ್ಟಿನ್ ಡೇವಿಡ್ ಡೇವಿಡ್ ಅವರು. ದಯವಿಟ್ಟು ನೀವು ಒಳ್ಳೆ ಎಲ್ಲ ಅಂತ tanisha ಕುಪ್ಪಂಡ ಅವರು ಇರ್ಬೋದು, malashri ಇರ್ಬೋದು, ನಮ್ಮ ಸಂಜಯ್ ನಾಯ್ಡು, ರೇಣುಕಾ ಅವರು ಎಲ್ಲ ಚೆನ್ನಾಗಿ ಮಾಡಿದ್ದೀರಾ. ಸಿನಿಮಾ ಹೋಗುತ್ತೆ ಅಂತ ನನ್ನ ಆಶಾಭಾವನೆ. ಎಲ್ಲ ಚಿತ್ರರಸಿಕರು ಮನೋರಂಜನೆ ಚಿತ್ರ ಇದು. ಎಲ್ಲ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಅಂತ ಈ ಮೂಲಕ ನೀವು ತಮ್ಮ ಮನವಿ ಮಾಡ್ಕೊತೀನಿ. ಎಲ್ರಿಗೂ ಒಳ್ಳೇದಾಗಲಿ. Thank you.
ಇಲ್ಲ, ಸಣ್ಣದು ಯಾವುದೋ ಒಂದು ರೋಲ್ ಸರ್, ಅವೆಲ್ಲ ಹೇಳ್ಕೊಳ್ಳೋಂಥದ್ದಲ್ಲ ಬಿಡಿ, ದೊಡ್ಡ ಸ್ಟಾರ್ ಆದಾಗ ಹೇಳ್ಕೊಳ್ಳೋಣ.
ಆವತ್ತಿಂದ ಫ್ರೆಂಡು ಟೈಗರ್ ವೆಂಕಟೇಶ್ ಬಂದು, ಸರ್ ಹಿಂಗಿದೆ ಸರ್, ಒಂದು ಬೇಗ ಮುಗಿಸ್ಬಿಡೋಣ. ನಾನು ಲೈನ್ ವೆಂಕಟೇಶ್ ಇದ್ದರು, ಅವರು ತುಂಬ ಫಾಸ್ಟಿಗಿದ್ದರು, ಪ್ರಾಬ್ಲಮ್ ಅಂತಲೇ ಬಂದರು. ಕೈ ಕೈ ಜೋಡಿಸಿದ್ದು ಸಿನಿಮಾಗೆ ಯಾವ ಪ್ರಾಬ್ಲಮ್ ಎಲ್ಲ ಮುಗಿಸ್ಕೊಂಡ್ ಬಂದಿದ್ವಿ. ಸಿನಿಮಾ ಚೆನ್ನಾಗಿ ಬಂದಿದೆ. ಫೈನಾನ್ಸ್ ಆಗಲಿ, ನಮ್ಮ ಪಾರ್ಟ್ನರಿಂದ ಆಗಲಿ, ಡೈರೆಕ್ಟ್ರಿಂದ ಯಾವ ಪ್ರಾಬ್ಲಮ್ ಇಲ್ಲ. ಬಟ್ ಇದರಲ್ಲಿ ಇಂಪಾರ್ಟೆಂಟ್ ಆರ್ಟಿಸ್ಟ್ಗಳು ಮಿಸ್ಟರ್ ಕುಪ್ಪಂಡ ಆಗಲಿ, kishan ಆಗಲಿ, malashri ಆಗಲಿ, ಸಂಜಯ್ ನಾಯ್ಡು ಆಗಲಿ, ಅರ್ಚನಾ ಆಗಲಿ, ನೆಟ್ ಎಷ್ಟು ಕರಿಸುಬ್ಬು ಆಗಲಿ, ಬಟ್ ಬೇರೆಯವರೆಲ್ಲ ತುಂಬ ಹೆಲ್ಪ್ ಮಾಡಿದೆ. ಕ್ಯಾಮ್ರಾಮ್ಯಾನ್ ಆಗಲಿ, ಇಂಪಾರ್ಟೆಂಟ್ ಇವ್ರು ನಾಗೇಶ್ ಅವರು ತುಂಬ ವರ್ಕ್ ಮಾಡಿದರು, ಹಾರ್ಡ್ ವರ್ಕ್ ಮಾಡಿದರು. ನೈಟೆಲ್ಲ ನಿದ್ರೆಲ್ಲ ವರ್ಕ್ ಮಾಡಿದರು. ತುಂಬ ಫಾಸ್ಟಾಗ ಇದು ಮುಗಿಸಿ ಮುಂದೆ ತೊಗೊಂಬಂದರು. ಬಟ್ ಇದರಲ್ಲಿ ಇಂಪಾರ್ಟೆಂಟ್ ಏನಂದರೆ, ಈ ಸಿನಿಮಾ ಎಲ್ಲರೂ ಟೋಟಲ್ ಕಲಾವಿದರು, ಬಟ್ ಟೆಕ್ನಿಸ್ ಟೆಕ್ನಿಷಿಯನು, ಡೈರೆಕ್ಟ್ರು ಎಲ್ಲ ಚೆನ್ನಾಗಿ ವರ್ಕ್ ಮಾಡಿದರು. ಅದಕ್ಕೆ ನಂಗೆ ತುಂಬ ಖುಷಿ ಆಯಿತು. ಅವ್ರು ಯಾವಾಗ ಕೇಳಿದರೆ ಲೈನ್ ನಮ್ಮ ಜೊತೆ ಇದ್ದರು, ಹೆಲ್ಪ್ ಮಾಡ್ಕೊಂಡು ಸಿನಿಮಾ ಯಾವ ಕಾರಣದಲ್ಲಿ ಸ್ಟಾಪ್ ಮಾಡಿಸಿಲ್ಲ, ಕರ್ಕೊಂಬಂದಿದ್ವಿ. ಮುಖ್ಯ ವಿಷಯ ಅಂದರೆ malashri ಸಿನಿಮಾನಲ್ಲಿ ಆ್ಯಕ್ಟ್ ಮಾಡಿದ್ರೆ ನಂಗೆ ತುಂಬ ಸಂತೋಷ ಇದೆ. ಅವ್ರನ್ನು ನನ್ನ ಲೈಫ್ನಲ್ಲಿ ನೋಡಿಲ್ಲ, ಅವರು ನಮ್ಮ ಸಿನಿಮಾದಲ್ಲಿ ಬಂದು ಆ್ಯಕ್ಟ್ ಮಾಡ್ತಾರೆ ನೋಡಿಲ್ಲ. ಆ ಭಾಗ್ಯ ನನಗೆ ಟ್ರೈನ್ ಲೈನ್ ವೆಂಕಟೇಶ್ ಬಂದಿದ್ದೆ ಭಾಗ್ಯ ಅವ್ರ ಥರ ಮಾಡಿದ್ದು. ಬಟ್ tanisha ಕುಪ್ಪಣ್ಣ.